ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ಮತ್ತೊಂದು ಒಂದು ಪುಣ್ಯ ಸ್ಥಳಕ್ಕೆ ನಾನು ಬಂದಿದ್ದೀನಿ. ನಾನು ಇಲ್ಲಿ ಇವತ್ತು ಎಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿಗಳ ಒಂದು ಸಾನ್ನಿಧ್ಯಕ್ಕೆ ಬಂದಿದ್ದೀನಿ. ನಾವಲ್ಲಿ ಬಿಜಾಪುರಿಂದ ಮಂತ್ರಾಲಯ ಟ್ರೈನ್ ಹತ್ಕೊಂಡು ಬಂದಿದ್ದೀವಿ. ಇವತ್ತು ಬೆಳಗ್ಗೆ ನಾವು ಇಲ್ಲಿ 4:30 ಅಂತ ಬಂದೇವಿ. ಬಸವ ಟ್ರೈನ್ ಐತಿ, 4:30 ಬಂದು ಇಳಿದೀವಿ. 4:30ಯಿಂದ ಇಲ್ಲಿ ಒಂದು 10 ಕಿಲೋಮೀಟ್ರ್ ಆಗುತ್ತೆ ರೈಲ್ವೆ ಸ್ಟೇಷನಿಂದ ಇಲ್ಲಿಗೆ ಮಂತ್ರಾಲಯ ದೇವಸ್ಥಾನ. ಇಲ್ಲಿ ಮಂತ್ರಾಲಯ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಬೆಳಗ್ಗೆ ನಿಮಗಲ್ಲಿ ಸ್ನಾನ ಮಾಡೋಕ್ಕೆಲ್ಲ ಫೆಸಿಲಿಟಿ ಇರ್ತೈತಿ ಇಲ್ಲಿ. ಇಲ್ಲಾಂದ್ರೆ ಈ ಕಡೆ ತುಂಗಭದ್ರಾ ಇದೈತಿ ನದಿ, ಇಲ್ಲೇ ತುಂಗಭದ್ರಾ ತಾಯಿ ಹರಿತಾಳ. ಇಲ್ಲಿ ನೀವು ನೋಡ್ಬೋದು. ಇಲ್ಲೇ ನೀವು ಬೇಕಾದ್ರೆ ನೀವು ಸ್ನಾನ ಮಾಡ್ಬೋದು. ಇಲ್ಲಿ ನೀರೇನು ಅಷ್ಟೊಂದು ಹರಿಯಲ್ಲ, ನೀರು ಸ್ವಲ್ಪ ಕಮ್ಮಿ ಇರ್ತೈತಿ. ನಿಂತ ನೀರಲ್ಲಿ ಸ್ನಾನ ಮಾಡ್ಬೇಕಾಗೈತಿ. ಅಲ್ಲಿ ನಿಮಗೆ ನೀರು ಅಷ್ಟೊಂದು ಕಂಫರ್ಟಬಲ್ ಅನಿಸಿಲ್ಲ ಅಂದ್ರೆ ಇಲ್ಲೇನೆ ನೀವು ಮುಖ್ಯ ದ್ವಾರದಿಂದ ಸ್ಟ್ರೇಟ್ ಬಂದು ಟೆಂಪಲ್ದ ರೈಟ್ ತಿರ್ಕೊಂಡ್ರೆ ಅಂತ ಹೇಳಿದ್ರೆ ಇಲ್ಲೆಲ್ಲ ನಿಮಗೆ ವಾಟರ್ ಫೆಸಿಲಿಟಿ ಇರ್ತೈತಿ. ಸ್ನಾನ ಮಾಡೋಕೆ ನಿಮಗೆಲ್ಲ ವಾಟರ್ ಫೆಸಿಲಿಟಿ ಇರ್ತೈತಿ. 30 ರೂಪಾಯಿ ಕೊಟ್ಟರೆ ತಣ್ಣೀರು ಕೊಡ್ತಾರೆ. ಇಲ್ಲ ನಮಗೆ ಬಿಸಿನೀರು ಬೇಕಂದ್ರೆ 50 ರುಪೀಸ್ ಕೊಟ್ಟು ಬಿಸಿನೀರಲ್ಲಿ ನೀವು ಸ್ನಾನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನಿಮಗೆ ಇನ್ನೊಂದು ಎಲ್ಲರಿಗೂ ಗೊತ್ತಿರೋ ವಿಚಾರ ಆದ್ರೂ ಹೇಳ್ತೀನಿ. ಪಂಚೆ ಹಾಕೊಂಡೇ ಬರ್ಬೇಕಾಗತ್ತೆ. ಈ ಪ್ಯಾಂಟ್, ಬನಿಯನ್, ಶರ್ಟ್ ಯಾವ ಬಿಡೋದಿಲ್ಲ. ಕೆಳಗಡೆ ಒಂದು ಪಂಚೆ, ಮೇಲೆ ಒಂದು ಶಾಲ್ ಹಾಕೊಂಡ್ರೆ ದೇವಸ್ಥಾನ ಒಳಗಡೆ ನೀವು ದರ್ಶನಕ್ಕೆ ಹೋಗ್ಬೋದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ 11 ಗಂಟೆಯಿಂದ 2 ಗಂಟೆವರೆಗೂ ಬೆಳಗ್ಗೆ ಅನ್ನದಾಸೋಹ ಇರ್ತೈತಿ. ಆಮೇಲೆ ಇದು ಬಿಟ್ಟರೆ ಸಂಜೆ 7 ಗಂಟೆ ಸ್ಟಾರ್ಟ್ ಆಕೈತಿ. ನಾವಿವಾಗ ಬಂದ್ಬಿಟ್ಟು ಟೈಮ 12 ಗಂಟೆ ಆಗೈತಿ. ಈಗ ನಾವು ನಮ್ದೆಲ್ಲ ಸ್ನಾನ ಎಲ್ಲ ಆಗೈತಿ. ಈಗೇನು ದರ್ಶನ ಮಾಡ್ಕೊಂಡು ಆಮೇಲೆ ಅನ್ನದಾಸೋಹಕ್ಕೆ ಹೋಗ್ಬೇಕಾಕೈತಿ. ನಮ್ಮ ಫ್ರೆಂಡ್ಸ್ ಎಲ್ಲ ಇನ್ನೂ ಇಲ್ಲೇ ಇದಾರೆ, ಅವ್ರನ್ನೆಲ್ಲ ಕರ್ಕೊಂಡು ನಿಮಗೆಲ್ಲ ತೋರಿಸ್ತೀನಿ ಬರ್ರಿ. ಫಸ್ಟ್ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತೀನಿ, ಆಮೇಲೆ ನಿಮಗೆ ದೇವಸ್ಥಾನ ಸುತ್ತಮುತ್ತ ಯಾವ ರೀತಿ ಐತಿ ಅಂತ ತೋರಿಸ್ತೀನಿ. ಇಲ್ಲಿ ಇಲ್ಲಾಂದ್ರೆ ಮತ್ತೆ ನಮ್ಗೆ ಲೇಟ್ ಆಗಿಬಿಡ್ತೈತಿ. ಅದಕ್ಕೆ ಫಸ್ಟ್ ಒಳಗಡೆ ಫೋನ್ ಅಲೋ ಇಲ್ಲ, ಅಂದರೆ ಎಂಟ್ರೆನ್ಸ್ ತನಕ ಅಲೋ ಐತಿ. ಎಂಟ್ರೆನ್ಸ್ ಆದಮೇಲೆ ಸ್ವಲ್ಪ ಒಳಗಡೆ ಹಿಂಗೆ ತೋರಿಸ್ಬೋದು. ಆದರೆ ದರ್ಶನ ನಾವು ಒಂದ್ಸತಿ ಕ್ಯೂ ನಿಂತೇವೆ ಅಂತ ಹೇಳಿದ್ರೆ ಅಲ್ಲಿ ಕ್ಯೂ ಅಲ್ಲಿ ನಮಗೆ ಬಿಡೋದಿಲ್ಲ. ಅಲ್ಲಿಂದ ನಿಮ್ಗೆ ಔಟ್ಸೈಡಲ್ಲ ರಾಯರ ದರ್ಶನ ಯಾವ ಐತಿ, ಆಮೇಲೆ ಪಂಚಮುಖಿ ಆಂಜನೇಯ ದೇವಸ್ಥಾನ, ಆಮೇಲೆ ಬೆಚ್ಚಲೆ ಅಂದರೆ ಬೆತ್ತಾಳೆ ಅಂತೇಳಿ ಒಂದು ಊರೈತಿ, ಅಲ್ಲಿ ರಾಯರ್ ಅವ್ರು ವಾಸ ಮಾಡ್ತಿದ್ದ ಜಾಗ ಎಲ್ಲ ಐತಿ. ನಾನಲ್ಲಿ ನಿಮಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಫಸ್ಟ್ ಈ ಮಂತ್ರಾಲಯ ಸುತ್ತಮುತ್ತ ಹೆಂಗೈತಿ, ಇಲ್ಲಿ ಏನು ಫೆಸಿಲಿಟಿ ಐತಿ ಏನಿಲ್ಲ ಅಂತ ಇಷ್ಟು ನಿಮ್ಗೆ ಹೇಳಿದ್ದೀನಿ. ಇಲ್ಲಿ ನೆಕ್ಸ್ಟ್ ಮಂತ್ರಾಲಯ ದೇವಸ್ಥಾನ ನೋಡೋಣ ಬರ್ರಿ. ಸ್ನೇಹಿತರೆ, ನೀವು ಫಸ್ಟ್ ಇಲ್ಲಿ ಮಂಚಾಲಮ್ಮ ದೇವಿ ಸನ್ನಿಧಿ ಐತಿ, ನೀವು ಫಸ್ಟ್ ದರ್ಶನಕ್ಕೆ ಇಲ್ಲಿ ಬರ್ಬೇಕಾಕೈತಿ. ಯಾಕಂತ ಹೇಳಿದ್ರೆ ಪೂಜ್ಯ ರಾಘವೇಂದ್ರ ಸ್ವಾಮಿಗಳೇ ಒಂದು ಆಜ್ಞೆನ ಮಾಡಿದಾರೆ, ಯಾರು ನಾನು ದರ್ಶನಕ್ಕೆ ಬರ್ತಾರೆ ಫಸ್ಟ್ ಅವ್ರು ಮಂಚಾಲಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ನನ್ನ ಕಡೆ ಬರ್ಬೇಕಂತ ಹೇಳ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಫಸ್ಟ್ ಊರ್ ಗ್ರಾಮ ದೇವತೆ ಮಂಚಾಲಮ್ಮ ಇರ್ತಾರ. ಯಾವಾಗ ರಾಘವೇಂದ್ರ ಸ್ವಾಮಿಗಳವ್ರು ಬರ್ತಾರ, ರಾಘವೇಂದ್ರ ಸ್ವಾಮಿಗಳವ್ರು ಬಂದ ತಕ್ಷಣ ಆಮೇಲೆ ಮಂತ್ರಾಲಯ ಆಕೈತಿ. ಅದಕ್ಕಾಗಿ ಈಗ ಮಂಚಾಲಮ್ಮ ದೇವಿಗೆ ಈ ತರ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಫಸ್ಟ್ ಯಾರು ನನ್ನ ನೋಡಕ್ ಬರ್ತಾರೆ, ನನ್ನ ಆಶೀರ್ವಾದ ಪಡ್ಕೊಳಕ್ ಬರ್ತಾರೆ, ಫಸ್ಟ್ ಅವ್ರು ಮಂತ್ರಾಲಯ ಅಂದ್ರೆ ಮಂಚಾಲಮ್ಮ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ನನ್ನ ಕಡೆ ಬರ್ಬೇಕಂತ ಹೇಳ್ತಾರ. ಅದಕ್ಕಾಗಿ ಎಲ್ಲರೂ ಇಲ್ಲಿ ಬರೋರೆಲ್ಲ ಮೊದಲು ಡೈರೆಕ್ಟ್ ರಾಯರ ದರ್ಶನಕ್ಕೆ ಹೋಗೋದಿಲ್ಲ. ಅಲ್ಲಿ ಕಾಣ್ತೈತಿಲ್ಲ ನಿಮಗೆ, ರಾಯರ ದರ್ಶನಕ್ಕೆ ಹೋಗೋದಿಲ್ಲ. ಫಸ್ಟ್ ಮಂಚಾಲಮ್ಮ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ನೆಕ್ಸ್ಟ್ ರಾಯರ ದರ್ಶನಕ್ಕೆ ಹೋಗ್ತಾರ. ನಾ ರಾತ್ರಿ ಬೆಳಗ್ಗೆ ನಿಮಗೆ ಅಂದ್ರೆ ದೇವಸ್ಥಾನದ ವರಂಡ ತೋರಿಸಿರಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಬೆಳಗ್ಗೆಗಿಂತ ನೈಟ್ ಟೈಮ್ ತುಂಬಾ ಲೈಟಿಂಗ್ ಇರ್ತೈತಿಲ್ಲ. ಲೈಟ್ ಇಲ್ಲಿ ಒಂದು ಗೋಲ್ಡ್ ಪೇಂಟ್ ಅಂತ ಮಾಡಿದ್ರ ಅದನ್ನ ನಿಮ್ಮ ಲೈಟ್ ಅಲ್ಲಿ ತೋರಿಸಿದ್ರೆ ತುಂಬಾ ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ ನಿಮ್ಗೆ ತೋರಿಸಿರಲ್ಲ. ಈಗ ತೋರಿಸಿ ನೋಡ್ರಿ ಯಾವ ತರ ಐತಿ ನೀವು ನೋಡ್ರಿ.
ತುಂಬಾ ಚೆನ್ನಾಗಿ ಕಾಣಿಸ್ತೈತಿ ಒಂದು ಲೈಟಿಂಗ್ಸ್ ಎಲ್ಲ. ಅಂದ್ರೆ ರಾಘವೇಂದ್ರ ಸ್ವಾಮಿಗಳವ್ರ ಜೀವನದಲ್ಲಿ ನಡೆದಂತ ಪ್ರತಿಯೊಂದು ಘಟನೆಗಳು, ಪ್ರತಿಯೊಂದು ಒಂದೊಂದು ಹಂತದಲ್ಲಿನೂ ಏನೇನಾಯ್ತು, ಆಮೇಲೆ ಶ್ರೀಕೃಷ್ಣನ ಒಂದೊಂದು ಅವತಾರಗಳು, ಶ್ರೀಕೃಷ್ಣ ಅವರ ಒಂದೊಂದು ಕ್ಷಣಗಳನ್ನೆಲ್ಲ ಇಲ್ಲಿ ತುಂಬಾ ಶಿಲ್ಪಿ ಚೆನ್ನಾಗಿ ಅವನ್ನ ಚಾತುರ್ಯತೆ ಯೂಸ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಕಟ್ಟಿದ್ದಾನೆ. ಅಂದ್ರೆ ಚೆನ್ನಾಗಿ ಇಲ್ಲಿ ಗೋಡೆ ಮೇಲೆ ಕೆತ್ತನೆ ಮಾಡಿದಾನೆ. ನೀವೆಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಪುರಿ ಜಗನ್ನಾಥ ದೇವಾಲಯದ ಒಂದು ಇದು ಇದೆ. ಅಂದ್ರೆ ಇಲ್ಲೇನೋ ಪುರಿ ಜಗನ್ನಾಥ ರಿಲೇಶನ್ಶಿಪ್ ಇರಬೇಕು. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಪುರಿ ಜಗನ್ನಾಥದಲ್ಲಿ ಇನ್ನೂವರೆಗೂ ಶ್ರೀಕೃಷ್ಣಂದು ಅಂದ್ರೆ ಹೃದಯ ಅಲ್ಲಿ ಜೀವಂತವಾಗಿದೆ ಅಂತ ಹೇಳಿ ವಾಡಿಕೆ ಐತಿ. ಇನ್ನೂದ್ರೂ ಅಲ್ಲಿ ಪೂಜೆ ಕೂಡ ಮಾಡ್ತಾರ. ನಮ್ಮ ಪುರಿ ಜಗನ್ನಾಥ ನಮ್ಮ ಹಿಂದೂ ದೇವಾಲಯದಲ್ಲಿ ಕೂಡ ಒಂದು ಅತ್ಯಂತ ದೊಡ್ಡ ದೇವಾಲಯ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಕಾಣ್ತಿದೆ ಅಂತ. ಇಷ್ಟೊತ್ತರೆಗೂ ಲೈಟ್ ಹಾಕಿರಲಿಲ್ಲ, ಈಗ ರಾತ್ರಿ ಲೈಟ್ ಹಾಕಿದಾರೆ. ನಾನು ನಿಮಗೆ ಏನ್ ಹೇಳದಪ್ಪ ಅಂದ್ರೆ, ನೀವು ಬೆಳಗ್ಗೆ ದರ್ಶನ ಮಾಡ್ಕೊಂಡು ಹೋಗಿರ್ತೀರಿ ಪರವಾಗಿಲ್ಲ, ಆದ್ರೆ ನೀವು ಬೆಳಗ್ಗೆ ದರ್ಶನ ಮಾಡ್ಕೊಂಡು ಹೋದ್ರು ಕೂಡ ಸಾಯಂಕಾಲ ಗಂಟೆ ಇರಿ. ಯಾಕಂತ ಹೇಳಿದ್ರೆ ನೀವು ಇದು ಒಂದು ಭವ್ಯವಾದ ದೃಶ್ಯವನ್ನು ನೀವು ನೋಡಬಹುದು ಸಾಯಂಕಾಲ ತನಕ. ಇನ್ನೊಂದೇನಪ್ಪ ಅಂದ್ರೆ, ನೀವು ಬೆಳಗ್ಗೆ ಯಾರು ಅಂದ್ರೆ ಅನ್ನದಾಸೋಹ ಮಾಡ್ಕೊಂಡಿಲ್ಲ, ನೀವು ಸಾಯಂಕಾಲ ತನಕ ಇಟ್ಕೊಂಡು ಅನ್ನದಾಸೋಹ ಮಾಡ್ಕೊಡ್ರಿ. ಯಾಕಂದ್ರೆ ಸಾಯಂಕಾಲ 7 ಗಂಟೆಗೆ ಅನ್ನದಾಸೋಹ ಸ್ಟಾರ್ಟ್ ಆಕೈತಿ. ಇಲ್ಲಿ ಮಧ್ಯಾಹ್ನ 2 ಗಂಟೆಗೆ ಕ್ಲೋಸ್ ಆಗಿರ್ತೈತಿ. ಯಾರ್ಯಾರು ಮಾಡ್ಕೊಂಡಿಲ್ಲ ಅವರು ಎಲ್ಲ 7 ಗಂಟೆಗೆ ಓಪನ್ ಆಕೈತಿ, 7 ಗಂಟೆ ಮಾಡ್ಕೊಳ್ರಿ. ನೀವು ಇಲ್ಲಿ ನೋಡ್ಬೋದು. ನಾನು ಅಷ್ಟೇ ಇಲ್ಲಿ ರಾಯರ ಅಂದ್ರೆ ನಂಗೆ ತುಂಬಾ ಇಷ್ಟ. ನಾನು ಚಿಕ್ಕವನಿದ್ದಾಗ ರಾಯರ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಆದ್ರೆ ಇಲ್ಲಿ ಮಂತ್ರಾಲಯ ಬರ್ಬೇಕಂತೇಳಿ ನನ್ನ ಚಿಕ್ಕ ವಯಸ್ಸಿಂದನೂ ಕನಸಿತ್ತು. ಅದು ಈಗ ಈಡೇರ್ತು. ನಾನು ಅಲ್ಲಿ ನೀವು ಇಲ್ಲಿ ಯಾವ ಊರಲ್ಲಿ ಇರ್ತೀರ ಆ ಊರೆಲ್ಲ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಇರ್ತೈತಿ, ಅಲ್ಲಿ ಪೂಜೆ ಕೂಡ ಮಾಡ್ತಾರೆ. ಆದ್ರೆ ಅವ್ರದ್ದು ಒರಿಜಿನಲ್ ಅಂದ್ರೆ ನೈಜವಾಗಿರೋ ಸನ್ನಿಧಿ ಕೂಡ ಇದೆ. ಅದಕ್ಕೆ ಇಲ್ಲಿ ಬರ್ಬೇಕಂತೇಳಿ ತುಂಬಾ ಒಂದು ಆಸೆ ಇತ್ತು. ಇಲ್ಲಿ ನಂಗೆ ಈಗ ಬಂದು ಒಂದು ಆಸೆ ಈಡೇರ್ತದೆ. ಅಂದ್ರೆ ನಂಗೆ ಚಿಕ್ಕ ವಯಸ್ಸಲ್ಲಿ ತುಂಬಾ ಬರ್ಬೇಕಂತಿತ್ತು. ಈಗ ಬಂದು ಇದೆಲ್ಲ ಭವ್ಯವಾಗಿ ಅಂತ ನೋಡಿದ್ಮೇಲೆ ತುಂಬಾ ಕಣ್ಣಿಗೆಲ್ಲ ಮನಸ್ಸಿಗೆಲ್ಲ ಒಂಥರ ಸಂತೋಷ ಆಗ್ತೈತಿ. ನೀವು ಇಲ್ಲಿ ನೋಡ್ಬೋದು, ಬರೀ ಇಲ್ಲಿ ಫೋನಲ್ಲಿ ನನಗೆ ಅಷ್ಟೊಂದು ತೋರ್ಸಕ್ ಆಗ್ತಿಲ್ಲ. ಫೋನಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣ್ತೈತೆ ಇಲ್ಲ ನಂಗೂ ಗೊತ್ತಿಲ್ಲ. ನೀವು ಇಲ್ಲಿ ಕರೆ ಕರೆ ರಿಯಲ್ ಆಗಿ ಬಂದು ನೋಡಿದ್ರೆ ಅಂತ ಹೇಳಿದ್ರೆ ಭಾರಿ ತುಂಬಾ ಒಂದು ಮನಸ್ಸಿಗೆ ಆನಂದ ಕೊಡುವಂತ ಪ್ಲೇಸ್ ಐತಿ. ನೀವು ಯಾರೇ ಈ ಕಡೆ ಆಂಧ್ರ ಪ್ರದೇಶ ಕಡೆ ಯಾರು ಟ್ರಿಪ್ ಮಾಡ್ಕೊಂಡ್ ಬಂದ್ರಿ ಅಂತ ಹೇಳಿದ್ರೆ ಏನಿಲ್ಲ, ನಿಮ್ಮ ಇಲ್ಲಿ ನಮ್ಮ ರಾಯಚೂರಿಂದ ತುಂಬಾ ಹತ್ರ ಆಗುತ್ತೆ. ನಮ್ಮ ಕರ್ನಾಟಕ ಜಿಲ್ಲೆ ರಾಯಚೂರಿಂದ ತುಂಬಾ ಹತ್ರ ಆಗುತ್ತೆ. ನೀವು ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ಲ ಕರ್ಕೊಂಬರ್ರಿ, ಒಂಥರ ಭಾರಿ ಒಂದು ಮನಸ್ಸಿಗೆ ಸಮಾಧಾನ ಕೊಡುವಂತ ಪ್ಲೇಸ್ ಅಂತಾನೆ ಹೇಳ್ಬೋದು. ನಾವು ಮಂತ್ರಾಲಯ ಟ್ರಿಪ್ ಹೋಗ್ಬೇಕಂತಾನೆ ಬಂದಿದ್ದು. ಯಾಕಪ್ಪ ಅಂತಂದ್ರೆ ನಮ್ಮ ರಾಯರದು ಪವಾಡ ತುಂಬಾ ಅಪಾರವಾಗೈತಿ. ಅದಕ್ಕಾಗಿ ತುಂಬಾ ಮಂತ್ರಾಲಯ ನಂಗೆ ಸಖತ್ ಇಷ್ಟ. ನಾನು ಚಿಕ್ಕವನಿದ್ದಾಗಿಂದನೂ ತುಂಬಾ ಇಷ್ಟ ಈ ಪ್ಲೇಸ್. ಮಂತ್ರಾಲಯ ಅಂದ್ರೆ ಎಲ್ಲ ಮಂತ್ರಾಲಯ ಹೆಸರೊಳಗೆ ಒಂದ್ ಶಕ್ತಿ ಐತಿ. ಅದ್ರಾಗ ಅಲ್ಲಿ ನಮ್ಮ ರಾಯರ್ ಕೂಡ ಇದಾರ. ರಾಯರ್ ಅಂತ ತೀರಾ ಇನ್ನೂ ಅದ್ರ ಶಕ್ತಿ ಡಬಲ್ ತ್ರಿಬಲ್ ಹೆಚ್ಚಾಗೈತಿ. ನೀವು ನೋಡ್ಬೋದು, ನಾ ಈ ಕಡೆಯಿಂದ ನಾ ಈ ಪೂರ್ತಿ ಫ್ರಂಟ್ ಬಂದೀನಿ. ಫ್ರಂಟ್ ಇಂದ ನಿಮಗೆ ದೇವಸ್ಥಾನ ಯಾವ ರೀತಿ ಕಾಣಿಸ್ತೈತಿ ಅದನ್ನೆಲ್ಲ ನಿಮ್ಗೆ ಹೇಳ್ತೀನಿ, ತೋರಿಸ್ತೀನಿ ನೋಡ್ರಿ ಈಗ.
ನೀವು ನೋಡ್ರಿ, ಇದೇ ಫ್ರಂಟ್ ಇದೆ ನೋಡ್ರಿ. ದೇವಸ್ಥಾನ ಈ ತರ ಕಾಣ್ತೈತಿ. ಈಗ ಅಲ್ಲಿ ಪಿಂಕ್ ಕಲರ್ ಲೈಟ್ ಹಾಕಿದಾರ, ಅದ್ರ ಸುತ್ತ ಈ ತರ yellow colour golden colour light ಐತಿ. ನೀವು ನೋಡ್ಬೋದು ಯಾವ ರೀತಿ ಐತಿ ಅಂತ ಹೇಳಿ. ನಾನು ಅದಕ್ಕೆ ನಿಮಗೆ ಬೆಳಗ್ಗೆ ತೋರ್ಸಕ್ ಹೋಗಿಲ್ಲ, ಬೆಳಗ್ಗೆ ತೋರ್ಸಿದ್ರೆ ಇವೆಲ್ಲ ಅಷ್ಟೊಂದು ಗೊತ್ತಾಗೋದಿಲ್ಲ ಅಂತ ಹೇಳಿ ಅದಕ್ಕೆ ನೈಟ್ ತನಕ ಇಲ್ಲೇ ಇದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ರಿ ಎಷ್ಟು ಚೆನ್ನಾಗೈತೆ. ಆಮೇಲೆ ಸ್ನೇಹಿತರೆ, ಇನ್ನೊಂದು ಇಲ್ಲಿ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ನೀವು ಬೆಳಗ್ಗೆ ದರ್ಶನ ಮಾಡ್ಕೊರಿ. ಬೆಳಗ್ಗೆ ದರ್ಶನ ಮಾಡ್ಕೊಂಡು ಇದ್ರೂನು ಸಾಯಂಕಾಲ ತನಕ ವೇಟ್ ಮಾಡ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಸಾಯಂಕಾಲ 7 ಗಂಟೆಯಿಂದ 10 ಗಂಟೆವರೆಗೂ ರಥೋತ್ಸವ ಅಂತ ಮಾಡ್ತಾರೆ. ಆ ರಥೋತ್ಸವಕ್ಕೆ ಪ್ರತಿಯೊಬ್ರು ಅಟೆಂಡ್ ಆಗ್ಲೇಬೇಕು. ಅಟೆಂಡ್ ಆಗ್ಬಿಟ್ಟು ಅದನ್ನೆಲ್ಲ ಕಣ್ತುಂಬ್ರಿ. ಯಾಕಂದ್ರೆ ರಥೋತ್ಸವ ಅಷ್ಟೊಂದು ಯಾರಿಗೂ ಸಿಗುದಿಲ್ಲ. ಮೊದ್ಲು ಬರೀ ಗುರುವಾರ ಅಷ್ಟೇ ಇತ್ತು, ಇವಾಗ ಏನಿಲ್ಲ, ಗುರುವಾರ ಅಷ್ಟೇ ಅಲ್ಲ, ಪ್ರತಿದಿನಾನು ರಥೋತ್ಸವ ಇರ್ತೈತಿ. ಕೆಲವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಬೆಳಗ್ಗೆ ದರ್ಶನ ಮಾಡ್ಕೊಂಡು ಹಂಗೆ ಹೋಗ್ಬಿಡ್ತಾರೆ. ನಾನು ಅದನ್ನ ಸಜೆಸ್ಟ್ ಮಾಡಲ್ಲ, ಯಾಕಂದ್ರೆ ಸಂಜೆವರೆಗೆ ಇದ್ದು ರಥೋತ್ಸವ ನೋಡ್ಕೋರಿ. ರಥೋತ್ಸವ ನೋಡ್ಕೊಂಡು ಇನ್ನೊಂದ್ಸತಿ ರಾಯರ ದರ್ಶನ ಪಡ್ಕೋರಿ. ಬೆಳಗ್ಗೆ ಒಂದ್ಸತಿ, ಸಾಯಂಕಾಲ ಒಂದ್ಸತಿ, ಅಷ್ಟೊಂದು ರಶ್ ಇರೋದಿಲ್ಲ. ನಿಮಗೆ ಜಲ್ದಿ ಜಲ್ದಿ ಬಿಡ್ತಾರೆ ಅಂದ್ರೆ ಇದ್ರ ಈಗ ಮಂತ್ರ ಇದು ಏನಪ್ಪಾ, ಶ್ರೀಶೈಲ ಮತ್ತೆ ತಿರುಪತಿ ತರ VIP ticket, ಆಮೇಲೆ ಶೀಘ್ರ ದರ್ಶನ ಇದು ಯಾವ್ದು ಇರೋದಲ್ಲ. VIP ಮನುಷ್ಯ ಬಂದ್ರು ಒಂದೇ ಲೈನ್, ಬಡವ್ರು ಬಂದ್ರು ಒಂದೇ ಲೈನ್, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಂದ್ರು ಒಂದೇ ಲೈನ್. ರಾಯರ ಆತರ ಏನು ಇಲ್ಲಿ ಭೇದ ಭಾವ ಆತರ ಏನು ಮಾಡಿಲ್ಲ. ಎಲ್ರು ಬಂದು ಒಂದೇ ಕ್ಯೂನಲ್ಲಿ ನಿಂತ್ಕೊಳ್ಳೋದು, ಒಂದೇ ದರ್ಶನಕ್ಕೆ ಹೋಗ್ಬೋದು. ಇನ್ನೊಂದು, ನೀವು ತಿರುಪತಿ ಶ್ರೀಶೈಲದಲ್ಲಿ ನೋಡಕ್ ಹೋದ್ರೆ ನಿಮಗೆಲ್ಲ 10 ಮೀಟರ್, 20 ಮೀಟರ್, 30 ಮೀಟರ್ ದೂರದಿಂದನೇ ದರ್ಶನ ಇರ್ತೈತಿ. ನಿಮ್ಗೆ ಯಾರು ಹತ್ರ ಬಿಡೋದೇ ಇಲ್ಲ. ಯಾಕಂದ್ರೆ ದೇವರು ಅಷ್ಟೊಂದು ಹತ್ರ ಇಲ್ಲ, ಅಂದ್ರೆ ಯಾರು ದರ್ಶನ ಪಡ್ಕೋತಾರಲ್ಲ ಅವ್ರಿಗೆ ಅಷ್ಟೊಂದು ಹತ್ರ ಇಲ್ಲ. ಆದ್ರೆ ಇಲ್ಲಿ ನಮ್ಮ ಮಂತ್ರಾಲಯದಲ್ಲಿ ರಾಯರು ತುಂಬಾ 10 ಮೀಟರ್ ಒಳಗಡೆನೆ ತುಂಬಾ ದಿವ್ಯವಾಗಿರುವಂತ ದರ್ಶನವನ್ನ ಕೊಡ್ತಾರೆ. ನೀವು ಇಲ್ಲಿ ಅದನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಆಮೇಲೆ ನೀವು ಎಂಟ್ರಿ ಆದ ತಕ್ಷಣ ಬಾಗ್ಲಲ್ಲಿ ಬೆಳ್ಳಿದು ಒಂದು ಬಾಗ್ಲಿದೆ. ಆ ಬೆಳ್ಳಿ ಬಾಗ್ಲು ಯಾರು ಮುಟ್ಬಾರ್ದು ಅಂತ ಹೇಳಿ ಒಂದು ಗ್ಲಾಸ್ ಕೂಡ ಹಾಕಿದ್ದಾರೆ. ನಾನು ನಿಮಗೆ ಅದನ್ನು ಎಲ್ಲ ತೋರಿಸಿ ಹೋಗ್ತೀನಿ. ನಾನು ಬೆಳಗ್ಗೆನೂ ಒಳಗಡೆ ಏನಿದೆ ಅಂತ ತೋರಿಸಿಲ್ಲ. ನಾನು ಈಗ ಅದನ್ನು ತೋರಿಸ್ತೀನಿ ಬರ್ರಿ, ಯಾವ ರೀತಿ ಒಳಗಿದೆ ಅಂತ ನೋಡೋಣ. ಆದ್ರೆ ಫೋನ್ ಒಳಗಂತರೂ ಅಲ್ಲೂ ಇಲ್ಲ. ಗರ್ಭಗುಡಿಯಲ್ಲಿರೋ ರಾಯರು ನಮ್ಗೆ ಇಲ್ಲಿ LED screen ಒಳಗೆ ತೋರ್ಸಾಕತ್ತಾರೆ. ನಾನು ನಿಮ್ಗೆ LED screen ತೋರಿಸ್ತೀನಿ. ಆದ್ರೆ ಕ್ಯೂ ತೋರಿಸ್ಬೋದು ಅಷ್ಟೇ. ಆಮೇಲೆ ಅಲ್ಲಿ ಒಳಗಡೆ ಫೋನ್ ಅದು ಅಲೋ ಇಲ್ಲ. ಬರ್ರಿ, ನಾನು ನಿಮಗೆ ತೋರಿಸ್ತೀನಿ. ಅಂದ್ರೆ ಮಂತ್ರಾಕ್ಷತೆ ಕೊಡೋದು, ಆಮೇಲೆ ಅನ್ನದಾಸೋಹ ಯಾವ ಕಡೆ ಹೋಗೋದು. ನೀವು ಅಲ್ಲಿ ಮಹಾದ್ವಾರ ಕಾಣ್ತೈತಲ್ಲ, ಮಹಾದ್ವಾರದಿಂದ ಸ್ಟ್ರೇಟ್ ಬಂದ ತಿಳ್ಕೊರಿ. ಒಳಗೆ ಹೋಗ್ಬಿಟ್ಟು ಲೆಫ್ಟಿಗೆ ಹೋದ್ರೆ ಅನ್ನದಾಸೋಹ ಐತಿ. ನೀವು ಒಳಗೆ ಹೋಗದೆ ಇಲ್ಲೇ ರೈಟಿಗೆ ಹೋದ್ರಪ್ಪ ಅಂತಂದ್ರೆ ತುಂಗಭದ್ರಾ ಸ್ಥಾನ ಐತಿ. ಅಲ್ಲಿ ನಿಮಗೆ ವಾಟರ್ ಕಂಫರ್ಟಬಲ್ ಆದ್ರೆ ಮಾಡ್ರಿ, ಇಲ್ಲಿಕಂದ್ರೆ ಅಲ್ಲಿ 30 ರುಪೀಸ್ 50 ರುಪೀಸ್ ಕೊಟ್ರೆ ಬಿಸಿನೀರು ತಣ್ಣೀರು ಅಲ್ಲಿ ಎಲ್ಲ ಫೆಸಿಲಿಟೀಸ್ ಅದಾವು. ಸ್ನಾನ ಮಾಡ್ಕೊಂಡು ಅಲ್ಲಿ ಒಳಗೆ ದೇವಸ್ಥಾನ ಒಳಗೆ ಬರ್ಬೋದು. ನಾನು ನಿಮಗೆ ಅಲ್ಲಿ ನೆಕ್ಸ್ಟ್ ದೇವಸ್ಥಾನ ಒಳಗೆ ಹೋಗಿ ತೋರಿಸ್ತೀನಿ ಬರ್ರಿ.
ನೀವು ಇಲ್ಲಿ ನೋಡ್ಬೋದು, ತುಂಬಾ ಜನ ವಿಶ್ರಮಿಸ್ತಿದಾರ. ಇಲ್ಲಿ ದೊಡ್ಡ ದೊಡ್ಡ ಆಕಾರವಾಗಿ ರಂಗೋಲಿ ಕೂಡ ಇಲ್ಲಿ ಎಲ್ಲ ಹಾಕಿದಾರ. ನೀವು ನೋಡ್ಬೋದು, ತುಂಬಾ ರಥೋತ್ಸವ ಟೈಮ್ದಾಗಂತೂ ತುಂಬಾ ಚೆನ್ನಾಗಿ ಮಾಡಿರ್ತಾರ. ಆಮೇಲೆ ಪಾದಯಾತ್ರೆ, ಸ್ವಾಮಿಗಳ ಪಾದಯಾತ್ರೆ, ವರ್ಷಕ್ಕೊಂದ್ಸತಿ ಪಾದಯಾತ್ರೆ ಮಾಡ್ತಾರ. ಆ ಟೈಮ್ದಾಗಂತೂ ಪೂರ್ತಿ ಜಗಮಗ ಆಗಿರ್ತೈತಿ. ನೀವು ನೋಡ್ಬೋದು ಇಲ್ಲಿ ಸುತ್ತ ಕಡೆ ಯಾವ ರೀತಿ ಲೈಟಿಂಗ್ಸ್ ಹಾಕಿದಾರ. ಬರ್ರಿ ಹಂಗೆ ಒಳಗೋಗೋಣ, ಯಾವ ರೀತಿ ಐತಿ ಅಂತ ತೋರಿಸ್ತೇನೆ ನಿಮ್ಗೆ ಒಂದೊಂದಾಗಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಈಗ ಇದೇ ರಾಯರ ಮುಖ್ಯ ದ್ವಾರ. ಅಲ್ಲಿ ಗರ್ಭಗುಡಿ ಒಳಗ ಈ ತರ ಒಂದು ಮಾಡಿರ್ತಾರ. ನೀವು ಇಲ್ಲಿ ನೋಡ್ಬೋದು, ಗರ್ಭ ಒಳಗ ರಾಯರಿಗೆ ಪೂಜೆ ಈ ತರ ಒಂದು ಮಾಡ್ತಿರ್ತಾರ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಪೂಜ್ಯ ರಾಘವೇಂದ್ರ ಸತ್ಯಧರ್ಮ ರಥ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು ಅಂತ ಬರ್ದಿದಾರ. ಬರ್ರಿ ಹಂಗೆ ಒಳಗ ಹೋಗೋಣ, ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಏನೋ ಐತೆ ಅಂತೇಳಿ. ನೋಡ್ಬೋದು, ಫಸ್ಟ್ ಎಂಟ್ರೆನ್ಸ್ ಈ ಕಡೆ. ನಾನು ಹೇಳಿದ್ನಲ್ಲ, ಈ ಕಡೆ ತುಂಗಭದ್ರಾ ಸ್ನಾನಕ್ಕೆ ಹೋಗ್ತಾರ. ಆಮೇಲೆ ಈ ಕಡೆ ಅದು ನಿಮ್ಗೆ ಏನೇನ್ ಬೇಕೋ ಅದೆಲ್ಲ ಇಟ್ಟಿರ್ತಾರೆ ಇಲ್ಲಿ. ಬರ್ರಿ, ಬೆಳಗ್ಗೆ ಒಂದ್ಸತಿ ದರ್ಶನ ಆಗೈತಿ, ಈಗ ಒಂದ್ಸತಿ ದರ್ಶನ ಮಾಡೋಣ. ಇದು ಎಂಟ್ರಿ ಇರ್ತೈತಿ. ಇಲ್ಲಿ ಹುಂಡಿಗೆ ಏನ್ ಹಾಕ್ಬೋದು ಹಾಕ್ಬೋದು ಇಲ್ಲೇ. ಎಂಟ್ರಿ ಇಲ್ಲೇ ಐತಿ, ನೀವು ನೋಡ್ಬೋದು. ಇದು ಕಂಪ್ಲೀಟ್ ಬೆಳ್ಳಿದಿರ್ತೈತಿ. ಸೊ ನಮ್ಮ ಬೆಳ್ಳಿ ಇರ್ತೈತಿ. ಇಲ್ಲಿ ಬಾಗಿಲು ಕೂಡ ಬೆಳ್ಳಿದು, ಅದಕ್ಕೆ ಯಾರು ಮುಟ್ಟಬಾರ್ದು ಅಂತೇಳಿ ಗ್ಲಾಸ್ ಹಾಕಿದಾರ. ಎಂಟ್ರಿ ಆಗಿದ್ರಿ ಅಂತ ಹೇಳಿದ್ರ ಈ ದರ್ಶನಕ್ಕ ಈ ಕಡೆ ಇಲ್ಲಿ ನೀವು ಇದು ನೋಡ್ಬೋದು, ಕ್ಯೂ ನೋಡ್ಬೋದು. ದರ್ಶನಕ್ಕೆ ವೇಟು ದರ್ಶನ ಇಲ್ಲೇ ಐತಿ. ನೀವು ಇಲ್ಲಿ ಕ್ಯೂ ಮಾಡ್ಕೊಂಡು ಒಳಗೆ ಹೋದ್ರಿ ಅಂತ ಹೇಳಿದ್ರೆ ನಿಮಗೆ ಜಲ್ದಿ ಜಲ್ದಿ ಸಿಗ್ತೈತಿ. ಅಲ್ಲಿ ನೋಡ್ಬೋದು, ಎಲ್ಲರೂ ಕ್ಯೂ ಒಳಗೆ ಹೊಂಟಾರ. ಒಳಗ ಕ್ಯೂ ಒಳಗ ಅಲ್ಲೇ ಐತಿ ಒಳಗ. ದರ್ಶನ ರಾಯರ್ಗ ಜನರಿಗೆ ಅಲ್ಲೇ ಕೊಡ್ತಾರ. ನೀವು ನೋಡ್ಬೋದು, ಇಲ್ಲಿ ಸುತ್ತ ಜನರೆಲ್ಲ ಪ್ರದಕ್ಷಿಣೆ ಹಾಕ್ತಿರ್ತಾರ. ಇದು ಮೇನ್ ಇಲ್ಲೇ ಗರ್ಭಗುಡಿ ಇಲ್ಲೇ ಐತಿ, ಆದ್ರ ಸುತ್ತ ಪ್ರದಕ್ಷಿಣೆ ಇಲ್ಲೇ ಹಾಕ್ತಿರ್ತಾರ. ನೋಡ್ಬೋದು, LED screen ಒಳಗು ಇಲ್ಲೂ ಒಂದು ಹಾಕಿದಾರ, ಹೊರಗಡೆ ಒಂದು ಹಾಕಿದಾರ. ನೀವು ನೋಡ್ಬೋದು. ಆಮೇಲೆ ಇಷ್ಟೇ, ಇಲ್ಲಿ ಒಳಗಡೆ ಅಲ್ಲಿ ಒಂದು ಗರ್ಭಗುಡಿ ಐತಿ. ಅಲ್ಲೇ ಗರ್ಭಗುಡಿ ಒಳಗೆ ರಾಯರು ಎಲ್ಲರಿಗೂ ದರ್ಶನ ಕೊಡ್ತಾರ. ಇದೊಂದು ಓಪನ್ ವರಾಂಡ ಐತಿ. ಅಲ್ಲಿ ಮಂತ್ರಾಕ್ಷತೆ, ಅಲ್ಲಿ ಹಿಂದೆಲ್ಲ ಮಂತ್ರಾಕ್ಷತೆ ಕೊಡ್ತಿರ್ತಾರ ಆ ಕಡೆ. ಆಮೇಲೆ ನೀವೆಲ್ಲ ಈ ಕಡೆ ನೋಡ್ಬೋದು ಯಾವ ರೀತಿ ಐತಿ ಅಂತೇಳಿ, ಯಾವ ರೀತಿ ಒಂದು ಕಟ್ಟಡ ವಿನ್ಯಾಸ ಮಾಡಿದ್ರು ಎಲ್ಲ ನೋಡ್ಬೋದು ಇಲ್ಲಿ. ನೋಡ್ಬೋದು ಇಲ್ಲಿ ಯಾವ ರೀತಿ ಐತೆ ಅಂತೇಳಿ. ಎಷ್ಟು ಬರಿಗಣ್ಣಿಂದ ನೋಡಿದ್ರೆ ಸಾಲದಿದು ನಮ್ಮ ರಾಯರದು. ಮನಸ್ಸಲ್ಲಿ ಸಮಾಧಾನ, ದುಃಖ ತಾನಾಗ್ ತಾನೇ ಬರ್ತೈತಿ. ಯಾಕಂತ ಹೇಳಿದ್ರೆ ಆ ಜಾಗದ ಮಹಿಮೆನೇ ಆ ಥರ ಇರ್ತೈತಿ. ನೀವು ಇಲ್ಲಿ ನೋಡ್ಬೋದು, ಎಷ್ಟೋ ಜನರಿಗೆ ರಾಯರು ಅವ್ರ ಬಾಳಲ್ಲಿ ತುಂಬಾ ಸಂತೋಷ ದಿನಗಳನ್ನ ತಂದು ಕೊಟ್ಟಿದಾರ. ಅವ್ರದ್ದು ಏನ್ ಕಷ್ಟ ಇರ್ತೈತಿ, ಕಷ್ಟ ಎಲ್ಲ ನೀಗಿಸಿದಾರ ಸ್ವಾಮಿಗಳು. ರಾಯರ ಪವಾಡ ಹೇಳಕ್ ಆಗೋದಿಲ್ಲ. ಹೇಳಾಗ ಪವಾಡ ಎಲ್ಲ ಹೇಳ್ಕೊತ ಕೂತ್ರೆ ಎಲ್ಲ ಮೈಯೆಲ್ಲ ಜುಮ್ ಅಂತೈತಿ.
ರಾಯರ ಮಹಿಮೆ ತುಂಬಾ ಅಪಾರವಾಗಿರ್ತೈತಿ. ಚಿಕ್ಕ ವಯಸ್ಸಿನ ಮಕ್ಕಳು ಹಿಡ್ಕೊಂಡು ವೃದ್ಧ ವಯಸ್ಸಿನವರು ತನಕನೂ ಎಲ್ಲರೂ ಇಲ್ಲಿ ತುಂಬಾ ರಾಯರಿಗೆ ನಡ್ಕೊಂತಾರ. ಅವ್ರ ತಂದೆ ತಾಯಿಗಳು ಕೂಡ ಅವ್ರ ಮಕ್ಕಳಿಗೆ ಒಂದು ಸಂಸ್ಕೃತಿಯನ್ನ ಹಂಗೆ ಬೆಳೆಸ್ಕೊಂಡು ಬಂದಿದ್ದಾರೆ. ಇಲ್ಲಿ ನೋಡ್ಬೋದು ರಥೋತ್ಸವ ಎಲ್ಲ ಇಲ್ಲಿ ಇದೊಂದು ಮಾಡಿಟ್ಟಿದ್ದಾರೆ. ಅದು ಮೋಸ್ಟ್ಲಿ ಬೆಳ್ಳಿದ್ ಅನ್ಕೋತೀನಿ, ಇದು ಬೆಳ್ಳಿದೇ ಇರಬೇಕು. ಇದೇನು ಬಂಗಾರದಲ್ಲ ಅನ್ಸೈತಿ, ಬಂಗಾರದ ಇರ್ಲಿಕ್ಕಿಲ್ಲ. ನೀವು ನೋಡ್ಬೋದು ಇಲ್ಲಿ ರಥೋತ್ಸವ ನಡ್ಸಕ ಸಕಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ಇಲ್ಲಿ. ನಾ ಅದೇ ಹೇಳ್ತಿದ್ದಲ್ಲ ನಿಮಗ, ಬೆಳಗ್ಗೆ ತನಕ, ಬೆಳಗ್ಗೆನೂ ಮಾಡ್ರಿ, ಆದ್ರೆ ಸಾಯಂಕಾಲ ತನಕ ಎಲ್ರು ಇದ್ದು ಹೋಗ್ರಿ ಅಂತೇಳಿ. ನೀವು ಈ ರಥೋತ್ಸವನ ನೋಡಕ ಚಾನ್ಸ್ ಸಿಗ್ತೈತಿ ನಿಮ್ಗ. ನೋಡ್ರಿ, ಈ ರೀತಿ ಇರ್ತೈತಿ. ರಥೋತ್ಸವ ಪರಿವಾರ, ದೇವಸ್ಥಾನ ಪರಿವಾರ ಯಾರು ಸಂಬಂಧಪಟ್ಟಿರ್ತಾರ ಅಥವಾ ಆ ಒಂದು ಪರಿವಾರ ಯಾರು ಸಂಬಂಧಪಟ್ಟಿರ್ತಾರ ಅವರೆಲ್ಲ ಇದನ್ನ ಮಾಡ್ತಾರ. ನೋಡ್ಬೋದು. ಇದನ್ನ ನಿಮಗ ದೇವ್ರ ಗರ್ಭಗುಡಿ ಸುತ್ತಾನು ತೋರಿಸ್ತಾ ಇದೀನಿ, ಯಾವ ಕಡೆ ಏನೈತೆ ಅಂತ ಹೇಳಿ. ಎಲ್ಲಾ ಕಡೆ ದೇವ್ರ ದರ್ಶನ ಮಾಡಿ ಕುಂತಿದಾರ. ಇಲ್ಲಿ ನೋಡ್ಬೋದು ರಾಯರ ಪುಸ್ತಕಗಳು ಇದೆ, ಅಂದ್ರೆ ರಾಯರ ಜೀವನ ಚರಿತ್ರೆ ಒಳಗೊಂಡ ಪುಸ್ತಕಗಳು, ಆಮೇಲೆ ರಾಯರ ಜೀವನದಲ್ಲಿ ನಡೆದಂತ ಪವಾಡಗಳು, ಆಮೇಲೆ ಅವರು ಯಾರ್ಯಾರಿಗೆ ಭೇಟಿ ಮಾಡಿದ್ರು, ಯಾರ್ಯಾರಿಗೆ ಭೇಟಿ ಆಗಿ ಏನೇನ್ ಸಿದ್ಧಿ ಆಯ್ತು ರಾಯರಿಗೆ, ಇದನ್ನೆಲ್ಲ ನೀವು ಬುಕ್ಗಳನ್ನೆಲ್ಲ ಓದ್ಬೋದು. ಬುಕ್ಗಳನ್ನೆಲ್ಲ ತಗೊಳ್ರಿ, ಓದ್ರಿ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಮಾಡಿದಾರೆ ಅಂತ ಹೇಳ್ಬಿಟ್ಟು. ಇದು ಮುಖ್ಯವಾದ ರಾಯರ ಸನ್ನಿಧಿನೇ ಇಲ್ಲೇ ನಮ್ಮ ಮಂತ್ರಾಲಯದೊಳಗೈತಿ. ನೋಡ್ಬೋದು ಇಲ್ಲಿ. ಇಲ್ಲಿ ಮಂತ್ರಾಕ್ಷತೆನೂ ಕೊಡ್ತಾರ. ಮಂತ್ರಾಕ್ಷತೆ ಇಸ್ಕೋರ್ರಿ, ಇಸ್ಕೊಂಡು ಮನೆಯಲ್ಲಿ ದೇವ್ರ ಇದ್ರಾಗ ಇಡ್ರಿ, ಚೆನ್ನಾಗಿರ್ತೈತಿ. ರಾಯರ ಮಂತ್ರಾಕ್ಷತೆ ತುಂಬಾ ಪವಿತ್ರವಾದದ್ದು. ಮಂತ್ರಾಕ್ಷತೆ ಇಸ್ಕೋರಿ, ಮಂತ್ರಾಕ್ಷತೆ ತಗೊಂಡು ಮನೆಯೊಳಗೆ ಕೊಡ್ರಿ, ತುಂಬಾ ಹೆಲ್ಪ್ಫುಲ್ ಆಕೈತಿ. ಯಾಕಂದ್ರ ರಾಯರ ಸ್ವಲ್ಪ ಏನಾರ ಕುರುಹುಗಳು ನೀವೇನಾರ ಮನಗ್ ತಗೊಂಡ್ ಹೋದ್ರಿ ಅಂತ ಹೇಳಿದ್ರಪ್ಪ, ಅದು ಪ್ರಸಾದ ಆಗಿರ್ಬೋದು ಅಥವಾ ಪ್ರಸಾದನೇ ಆಗಿರ್ಬೋದು ಅಥವಾ ಏನಾರ ಅಕ್ಷತೆ ಕಾಳಿ ಆಗಿರ್ಬೋದು, ಇದು ತುಂಬಾ ಹೆಲ್ಪ್ಫುಲ್ ಆಕೈತಿ. ಯಾಕಂದ್ರ ರಾಯರ ಕಣ ಕಣದೊಳಗೂ ರಾಯರ ಅದಾರ ಇಲ್ಲಿ. ನೀವು ಎಲ್ಲಿ ಕೂತ್ ಬೇಡ್ಕೊಂಡ್ರು ನಿಮ್ಗೆ ರಾಯರ ದರ್ಶನ ಕೊಡ್ತಾರೆ, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸ್ತಾರ. ನೀವೇನು ಈಗ ಬಂದ್ರಲ್ಲ, ಅದು ಪೂರ್ತಿ ಒಂದು ಗರ್ಭಗುಡಿ ಒಳಗ ವರಾಂಡ ಐತಿ. ಇಷ್ಟೇ ಸ್ನೇಹಿತರೆ, ಇಲ್ಲಿ ಗರ್ಭಗುಡಿ ಒಳಗೆ ಇಷ್ಟೇ. ಆಮೇಲೆ ಅನ್ನದಾಸೋಹ ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ, ಅನ್ನದಾಸೋಹ ಎಲ್ಲಿ ಅಂತೇಳಿ. ಆದ್ರೆ ನಾ ಅದಕ್ಕಿಂತ ಮುಂಚೆ ನಾನು ಒಂದ್ಸತಿ ರಾಯರ ದರ್ಶನ ಮಾಡ್ಕೊಂಡ್ ಬಂದ್ಬಿಡ್ತೀನಿ, ಇಲ್ಲ ಅಂದ್ರೆ ಮತ್ತೆ ನಮ್ಗೆ ಟ್ರೈನ್ ಲೇಟ್ ಆಗುತ್ತಾ. ಅಲ್ಲಿ ತನಕ ಸಿಗ್ತೀನಿ ಸ್ನೇಹಿತರೆ, ಇಲ್ಲೇ ವೇಟ್ ಮಾಡ್ತಾರೆ.
So ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಇಷ್ಟು ನಮ್ಮ ಮಂತ್ರಾಲಯ ಜರ್ನಿ ಆಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಪವಿತ್ರ ಸ್ಥಳದಲ್ಲಿ ಸಿಗ್ತೀನಿ. Take care, bye bye.